ಇದು ನನ್ಗೇನೆ ಪ್ಲೇಟ್ ಇಂದ ಕದೀತಿದ್ದಾಳೆ ಫ್ರೆಂಡ್ಸ್. ಮುತ್ತಕೋದು.
I love you.
ನಂಗೊಂದು.
Love you.
I love you.
But ಹಿಂಗೆ ಹೋಯ್ತಿತ್ತಂತೆ, ಹಿಂಗೆ ಹೋಯ್ತಿತ್ತಂತೆ, ಇಲ್ಲಿ ಹೋದ್ ಇಲ್ಲಿ ಹೋಯ್ತು, ಇಲ್ಲಿ ಸೇರ್ಬಿಡ್ತಂತೆ.
ಏನಾಯ್ತು ಮಗು?
ಕಾಣಿಸ್ಬಿಡ್ತು. ಹಾಯ್, ಹಲೋ ಎಲ್ಲರಿಗೂ, welcome back to our YouTube channel.
Welcome back.
ಇಲ್ಲಿ ಉಜ್ಜೋ ಪ್ರೋಗ್ರಾಮ್ ನಡೀತಾ ಇದೆ.
ಗೈಸ್, ನಾನೀಗ ಮದ್ವೆಗೆ ಹೋಗ್ಬೇಕು.
ಇಲ್ಲಿ ಫಸ್ಟ್
ಮದ್ವೆಗೆ ಹೋಗೋಕ್ ಬದಲು ಈ ಕೆಲಸ ಮಾಡ್ಲೇಬೇಕಲ್ವಾ?
ಸೊ ಇವ್ರು ಇವಾಗ ಫಸ್ಟು ನನಗೆ ಕುಕ್ಕರ್ ತೊಳ್ಕೊಡ್ತಾರೆ. ನಾನಿವಾಗ ಸಾಂಬಾರು ಮಾಡ್ತಾ ಇದ್ದೀನಿ. ಸೊ ನೋಡೋಣ ಹೇಗಾಗುತ್ತೆ ಅಂತ. ಸೊ ಚಿಕನ್ ತೊಗೊಂಬರಕ್ಕೆ ಹೋಗಿದ್ರು ಅತ್ತೆ, ಮಾಮ, ಅಭಿ ಮೂರು ಜನ. ಒಂದು ಚಿಕನ್ನ ತೊಗೊಂಬರಕ್ಕೆ ಮೂರು ಜನ ಹೋಗಿದ್ರು. ಸೊ ಅವರು ಇವಾಗ ಬಂದ್ರು ಅನ್ಸುತ್ತೆ. ಸೊ ಅದನ್ನ ಅವರೇ ಮಾಡ್ತಾರೆ. ಹಾಯ್ ಮಾಡಿ.
ಕಳ್ಳ ಟೇಕಿಂಗ್ ಮನಿ.
ಸೀತೆ ಕಳ್ಳ.
How much money? Hello.
Hello.
Ethical, action, hiding on color, chemical, book, hiding police.
Okay.
ಲಾಸ್ಟಿಗೆ ಒಂದು ಓಕೆ ಅನ್ನಿ ಸಾಕು.
ಓಕೆ.
ಹೊಸ ಶೂಸ್ ಮಗು ನಿಂದು.
Open.
ಚಿನ್ನಿಮ್ಮ.
She is ಕಳ್ಳ taking your new shoes.
ಚಿನ್ನಿ, ಹೊಸ ಶೂಸ್.
ಈ ಪೊಲೀಸ್ ಯಾರು ಮೇಡಮ್? ಪೊಲೀಸ್ ಯಾರು? ನಾನಾ, ಇವರ, ಅವರ?
ಹಲೋ.
Police, item, hello, five, ten, fourteen, two.
Okay, will bring back. Come, come.
ಹೋಗಿ ಪೊಲೀಸ್.
ಗೈಸ್, ಬನ್ನಿ guys.
This is mine.
Okay, that is yours.
This is mine.
Okay, you can go no.
ಬಾ, ಮದ್ವೆಗೆ ಹೋಗ್ಬಿಟ್ಟು ಬರೋಣ ಬಾ.
No, you can go no. Bye ಮಾಡು.
Bye.
You go. ಈಗ
ಗೈಸ್, ನಾನು ಇವಾಗ ಮದ್ವೆಗೆ ಹೊರಟಿದ್ದೀನಿ. ಬಿಸಿ ಬಿಸಿ ಬೆಳಕು ಬರ್ತಿದ್ಯಾ?
ಈಗ ಹೇಳಿ.
ಹೇಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಿದ್ದೀನ? ಇವಾಗ ನಾನು ಹೋಗ್ಬೇಕು ಇವಾಗ.
ಔಟ್ಫಿಟ್. ಇವರೊಬ್ಬರೇ ಹೋಗ್ತಾ ಇರೋದು, ಇವ್ರ ಫ್ರೆಂಡ್ ಮದ್ವೆ.
ನೋಡಿ ಗೈಸ್, ನಾನು ಎಷ್ಟು ಹೈಟ್ ಇದ್ದೀನಿ. ಬಟ್ ಬಾ ಚಿನ್ನ, ಬಾ ಇಲ್ಲಿ ಒಂದ್ಸತಿ ಬಾ.
Okay, okay.
ಕರ್ಕೊಂಡು ಹೋಗಲ್ಲ ಬಾ.
Jump.
ಬನ್ನಿ, ಹಾಯ್ ಮಾಡಿ ಚಿನ್ನ.
Yes.
ನಾವು ಮದ್ವೆಗೆ ಹೋಗ್ತೀವಿ ಏನು?
No, I will play.
No, no, no.
No, I will play.
No. You'll be in home.
Take your keep.
Come.
Okay, don't come.
hmm Come, ನಿಮ್ ಕೂದಲು ಗಟ್ಟಿ ಇಟ್ಕೊಳ್ಳಿ.
Okay, I will go for marriage. Bye bye. Yeah guys, ನಾವಿವಾಗ ಮದುವೆ ಮನೆ ರೀಚ್ ಆದ್ವಿ. ನಾನು ಮತ್ತೆ Sush ಬಂದಿದ್ದೀವಿ. ಇವಾಗ ಒಳಗಡೆ ಹೋಗಿ ನೋಡೋಣ, ನನ್ನ ಫ್ರೆಂಡ್ಸ್ ಎಲ್ಲ ಸಿಗ್ತಾರ ಅನ್ಸುತ್ತೆ, ನೋಡೋಣ.
Hi guys.
ಇವಳು ನನ್ನ ಫ್ರೆಂಡ್, ತೋರಿಸಿದ್ದೀನಿ ಯಾವುದೋ ಮದುವೆ ವ್ಲಾಗಲ್ಲಿ ತೋರಿಸಿದ್ದೀನಿ, ಫ್ರೆಂಡ್ ರಿಲೇಟಿವ್ ಆಗಿರೋ ವಿಷಯನ.
ಹೌದು ಹೌದೌದು, ಮತ್ತೆ ಇನ್ನೊಂದು ಮ್ಯಾರೇಜ್ ಅಲ್ಲೇ ಭೇಟಿ ಆಗ್ತಿದೀವಿ.
ಓಕೆ, ಹೌದು, ಎಸ್.
ಮೀಟಪ್ ಮೀಟೇ ಆಗಿಲ್ಲ ಫ್ರೆಂಡ್ಸ್.
ಇವನ್ನ ತೋರ್ಸ್ ತೋರಿಸ್ಬೋದಾ ನಿಮ್ನ ನಂದು ವ್ಲಾಗಲ್ಲಿ? ಸುಮ್ಮನೆ ತೋರಿಸ್ತೀನಿ. ಓಕೆ, ನಾನು ಅಫ್ಸಲ್ ಸುಷ್ಮಿತಾ.
ಗೈಸ್ ತಿಂತಿದ್ದಾಳೆ ಸಿಕ್ಕಾಪಟ್ಟೆ,
ಹ್ಮ್ ಇದು ನನ್ಗೇನೆ.
ಪ್ಲೇಟ್ ಇಂದ ಕದೀತಿದ್ದಾಳೆ ಫ್ರೆಂಡ್ಸ್.
ಇವರೇ ತುರಿತಾ ಇರೋರು. ಸೊ ಇವಾಗ ನಾವು ಮದ್ವೆ ಅಕ್ಕ ಮದ್ವೆ ಮುಗಿಸ್ಕೊಂಡು ಅವಳನ್ನ ಕರ್ಕೊಂಬರಕ್ ಹೋಗ್ತಾ ಇದೀವಿ. ಯಾವ ಅವತಾರದಲ್ಲಿ ಇದೀನಿ ಅಂತ ನೋಡಿ, ತಲೆಗೆಲ್ಲ ಎಣ್ಣೆ ಹಾಕೊಂಡು ಹೆಂಗೆಂಗೋ ಇದ್ದೀನಿ. ಇಗ್ನೋರ್.
ಹಲೋ ಗೈಸ್, ಮಗು ಇಲ್ಲಿ. ಹಾಯ್.
ಮಗು ಇಲ್ಲ.
ಮದುವೆ ಮುಗೀತು ಮುಗೀತು ಗಂಟ್ಲೆಲ್ಲ ಕಟ್ಟಿದೆ.
ಊಟ ಆಯ್ತಾ?
ಡ್ಯಾನ್ಸ್
ಡ್ಯಾನ್ಸ್ ಮಾಡಿದ್ರಾ?
ಹ್ಮ್ ಹಾಕ್ತೀನಿ ಕ್ಲಿಪ್ಪಿಂಗ್ಸ್, ನೋಡ್ಕೊಂಡ್ ಬನ್ನಿ. ನನ್ನ ಫ್ರೆಂಡ್ ಡ್ಯಾನ್ಸ್ ಮಾಡಿದ್ಲು. ಹಾಯ್ ಗೈಸ್, ನಾನು ಸುಷ್ಮಿ ಡ್ಯಾನ್ಸ್ ಮಾಡಿದ್ವಿ ಅಷ್ಟೇ ಗೈಸ್. ಊಟ ಎಲ್ಲ ಆಯ್ತು, ಊಟ ವಿಡಿಯೋ ಮಾಡಿದ್ದೀನಿ, ಹಾಕ್ತೀನಿ.
ಸೊ ಇವಾಗ ಅಕ್ಕಂಗೆ ಪ್ರ್ಯಾಂಕ್ ಮಾಡ್ತಾ ಇದ್ದೀನಿ ಖಾಲಿ ಕಾಫಿ ಲೋಟದಲ್ಲಿ.
ವಿಡಿಯೋ ಕ್ಯಾಪ್ಚರ್ ಆಗಿಲ್ವ? ಪಾಪು ಎಲ್ಲೋಯ್ತು? ಇಲ್ಲಿದೆ. ಎಲ್ಲೋಯ್ತು ಮಗು?
ಕಾಣಿಸ್ಬಿಡ್ತು
ಎಲ್ಲೋ ಸೊಳ್ಳೆ ಕಚ್ಚಿದಂತೆ ತೋರ್ಸ್ ಮಗು ಎಲ್ಲಿ?
ಅಲ್ಲಿ ನಂಗಲ್ಲ ಓಕೆ.
ಓಕೆ ಓರ್ಗೆ
ಅವ್ರಿಗೆ. ಹಾ, ವಿಶಿಲ್ ಹಾಕೋಣ.
ಈಗ ಅಲ್ಲಿ ಮಲ್ಕೊಂಡಿದ್ದಾರೆ. ಹೆಂಗೆ ಎಬ್ಸೋದು ಪಾಪು ನೀನು?
Ready, one two three start.
ಎಲ್ಲಿ ಮಗಳು? ಮಗು ಎಲ್ಲಿದೆ?
ಆಯ್ತು, ಓಕೆ. ಅವ್ರ ಎದ್ರು.
ಎಕ್ಕೋ ಎಕ್ಕೋ ಮೇಲಿಂದ ಕೆಳಗಿಂದೆಲ್ಲ ಎಕ್ಕೊಂಡಿತ್ತು ಇದು. ಬಾ ಅಂಬಾಕರ್ನ ಉಪ್ಪು ಮುಟ್ಟೆ ಮಾಡ್ತೀನಿ ಬಾ.
ಅಯ್ಯೋ, ಅಬ್ಬಕ್ಕ ನಾನು ಕಣ್ಣ ಗುದ್ದುತ್ತಲ್ಲ ಜೋರಾಗಿ.
ಅಯ್ಯೋ ಅಯ್ಯೋ, ಮೆಲ್ಲೆ ಮೆಲ್ಲೆ ಮೆಲ್ಲೆ. ಈ ಕಡೆ ಬಾ, ಈ ಕಡೆ ಬಚ್ಚಿನ.
ಪಿರಿಯಾಪಟ್ಟಣ ಕುಶನಾರ್ಗೆ ಬಂದು ಕುಶಲ್ ಕೂಡ್ಲು ಬಂದು ಈಗ ಬಸ್ ಹಿಂಗೆ ಬಂದದ್ದು ಕಾರು ನಾಯನಕ್ಕೆ ಕಾರು ಹಿಂಗೆ ಬಂದು ಬಟ್ ಹಿಂಗೆ ಹೋಯ್ತಿತ್ತಂತೆ, ಹಿಂಗೆ ಹೋಯ್ತಿತ್ತಂತೆ, ಇಲ್ಲಿ ಹೋದ್ ಇಲ್ಲಿ ಹೋಯ್ತು ಇಲ್ಲಿ ಸೇರ್ಬಿಡ್ತಂತೆ.
ಹಿಂಗೆ ನೈನಿಕ ಕೈ ಕೈ ಹಿಂಗೆ ಕೈ ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊ, ಮೇಲೆ ಹಿಡ್ಕೊ ಎರಡು ಕೈನ ಹಿಂಗೆ.
ಕೆಸರು ಸ್ಮೆಲ್ ಬಂದಾಗೆ.
ಪ್ರತಿ ಇದನ್ನೆಲ್ಲ ಹಾಕ್ಬಿಡೋಣ.
ಹಿಂಗ್ ಮಾಡ್ತೀನಿ, ನೀನ್ ಹಿಂಗ್ ಮಾಡ್ಬೇಕು ಆಯ್ತಾ? ಹಾ, ಮಾಡು. ಈ ಕಡೆ ಒತ್ತು, ನೀ ಈ ಕಡೆ ತಳ್ಬೇಕು.
ಹಂಗೆ ಹಾಕಿ.
ಅಯ್ಯೋ, ಸೋಲಿಸ್ಬಿಟ್ಲು ನನ್ನ. ಇನ್ನೊಂದ್ಸಲ ಆಯ್ತಾ? ಈಗ ಒನ್, ತಡಿ, ಆಗಿಲ್ಲ ಇನ್ನು. One two three start. ಈ ಕಡೆ ಆ, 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 ಆ. ಸೋಲಿಸ್ಬಿಟ್ಲು. ಮಕ್ಕಳಲ್ಲೇ ಮಕ್ಕಳೇ, ಸ್ಮೈಲ್ ಮಾಡು. ಓಕೆ ಮಾಡು. I love you Anu. Very good Nainika. Second.
Bye bye baby cat.
ಅವ್ರಿಗೆ ಬೈ ಮಾಡು.
ಇರಲ್ವಾ ನೀನು?
Plane kiss, plane kiss, plane kiss ಕೊಡು ಚಿನ್ನಮ್ಮ.
I love you ನನ್ಗೆ.
ನಂಗೆ ಮುತ್ತಕೋದು.
ನಂಗೊಂದು.
I love you, I love you ಚುಂಜು ಮರಿ.
ಬನ್ನಿ.
ಅದೆಂತದು?
ಬಾಯ್ ಬಾಯ್.
ಸರಿ ಸರಿ, ಹೌದು.
ಅಯ್ಯೋ.
Bye bye.
Bye baby.
Love you.
Love you.
ಅಲ್ಲ, ಅಜ್ಜಿನೂ ಹೋದ್ರು.
Love you.
Bye.
Bye bye bye.
Bye.
Bye. ಎಲ್ಲರೂ ಹೊರಟ್ರು, ಎಲ್ಲರೂ ಬಂದು ಎಲ್ಲರೂ ಹೊರಟ್ರು, ಇನ್ನು ನಾವೇ ಉಳ್ಕೊಂಡಿರೋದು. ಬಾಯ್. ಎಲ್ಲರೂ ಹೋದ್ರ, ನಾವು ಹೋಗೋಣ.